ತುಂಬ ದಿನ ಆದಮೇಲೆ ನಿಮಗೆ ಹವಳದಲ್ಲಿ ಇದೇ ಥರ ಒಂದು ಪ್ಯಾಟರ್ನ್ ಗೋಲ್ಡ್ ಪಾಲಿಶಲ್ಲಿ ಬಂದಿರೋದು ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಆಗಿದೆ. ತುಂಬ ಬಜೆಟ್ ಫ್ರೆಂಡ್ಲಿಯಾಗಿ ನಿಮಗೆ ಗ್ರೀನ್ ಹರಮ್ ಬೇಕು ಅಂದರೆ ಡೆಫಿನೆಟ್ಲಿ ನೀವು ಇದನ್ನು ನೋಡ್ಬೋದು ಗೈಸ್. ತುಂಬಾ ಚೆನ್ನಾಗಿದೆ, ಹಾಗೆ ಕಮ್ಮಿ ಪ್ರೈಸ್ ಕೂಡ ಹೌದು. ಹಾಗೇನೇ ವೈಟ್ ಬೀಡ್ಸಲ್ಲಿ ಬೇಕು ಅಂತ ನೀವು ಇದನ್ನು ನೋಡ್ಬೋದು. ವೈಟ್ ಬೀಡ್ಸಲ್ಲಿ ಸಕ್ಕತ್ತಾಗಿ ಬಂದಿದೆ, ತ್ರೀ ಡಿ ಪ್ಯಾಟರ್ನಲ್ಲಿ ಬಂದಿದೆ. ಕಾಂಬೋದಲ್ಲಿ ತೊಗೊಂಡ್ರೆ ಯಾವಾಗೂ ಕೂಡ ನಾನು ಕಮ್ಮಿ ಪ್ರೈಸ್ ವರ್ತ್ ಅಂತ ಹೇಳ್ತಿರ್ತೀನಿ. ಸೊ ಈ ಕಾಂಬೋ ಅಂತೂ ಸಿಕ್ಕಾಪಟ್ಟೆ ವರ್ತ್ ಪ್ರೈಸ್ಗೆ ಸಿಗುತ್ತೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya Jewellery vlog. ಯಾರೆಲ್ಲ ಇದ್ದೀರಿ ಮೊದಲನೇ ಸಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅಂಡ್ ಯಾರೆಲ್ಲ ಮುಂಚೆನ ಸಪೋರ್ಟ್ ಮಾಡ್ತಾ ಇದ್ದಾರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಎಲ್ರಿಗೂ ಕೂಡ thank you so much guys. ಇವತ್ತಿನ ಒಂದು ಕಲೆಕ್ಷನ್ಸ್ ಅಲ್ಲಿ ನಾನು ನಿಮಗೆ ಮಿಂಟ್ ಅಲ್ಲಿ ಗ್ರೀನ್ ಹಾರಮು ಮತ್ತೆ ಡಾರ್ಕ್ ಅಲ್ಲಿ ಕೆಲವೊಂದು ಗ್ರೀನ್ ಹಾರಮ್ಗಳು ಬಂದಿದೆ, ಹಾಗೆ ಮರೂನ್ ಅಲ್ಲಿ ಕೂಡ ಬಂದಿದೆ ಅಂಡ್ ವೈಟ್ ವೈಟ್ ಅಲ್ಲಿ ಕೂಡ ಬಂದಿದೆ. ಸೊ ಸುಮಾರು ಜನ ವೈಟ್ ಕೇಳ್ತಾ ಇದ್ರಿ ಅಲ್ವಾ, ಸೊ ವೈಟ್ ಅಲ್ಲಿ ಬಂದಿದೆ, ಮರೂನ್ ಅಂಡ್ ಗ್ರೀನ್. ಸೊ ಇಷ್ಟಲ್ಲೂ ಕೂಡ ನಾನು ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ ನ ತೋರಿಸ್ತೀನಿ ಗೈಸ್. ನಿಮ್ಗೆ ಇದಕ್ಕೆ ನಾನು ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂದ್ರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಒಂದ್ಸಲ ಚೆಕ್ ಮಾಡಿ ನೋಡಿ, ನಿಮ್ಗೆ ಅಲ್ಲಿ ಸಾಕಷ್ಟು ಕಲೆಕ್ಷನ್ ಸಿಗುತ್ತೆ. ಆ, ಜೊತೆಗೆ ಸ್ಯಾರೀಸ್ ಡ್ರೆಸ್ಸಸ್ ಕೂಡ ನಿಮ್ಗೆ ಅದ್ರಲ್ಲಿ ಅವೈಲೇಬಲ್ ಇರುತ್ತೆ ಗೈಸ್. ಒಂದ್ಸಲ ಚೆಕ್ ಮಾಡಿ ನೋಡಿ. ಸೊ ಫೇಸ್ ವಿಡಿಯೋ ಮಾತ್ರ ಈ ತರ ಒಂದ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಬರುತ್ತೆ, ಬಟ್ ನಾನು ಓನ್ ವಾಯ್ಸ್ ವಿಡಿಯೋ ಅಂದ್ರೆ ಜ್ಯುವೆಲ್ರಿಗೆ ನನ್ನ ವಾಯ್ಸ್ ಮನೇಲಿ ಕೊಡ್ತೀನಿ, ಸೊ ಅವಾಗ ಸ್ವಲ್ಪ ಕ್ಲಿಯರ್ ಆಗುತ್ತೆ. Sorry for this disturbance. First and last ಅಲ್ಲಿ ಮಾತ್ರ ಈ ತರ ಇರುತ್ತೆ. ಎಸ್, ಯಾರ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ದಯವಿಟ್ಟು ಶಾಪ್ ಕೂಡ ನೀವು ವಿಸಿಟ್ ಮಾಡ್ಬೋದು. ನನ್ನ Shop address link ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ಸೊ ಜಸ್ಟ್ ಟ್ಯಾಪ್ ಮಾಡಿದ್ರೆ ಸಾಕು, ನಿಮಗೆ ಡೈರೆಕ್ಟ್ ಆಗಿ ಮ್ಯಾಪ್ಗೆ ಹೋಗಿ ಅಲ್ಲಿಂದ ಲೊಕೇಶನ್ ನಿಮಗೆ ತೋರಿಸುತ್ತೆ. ಅಂಡ್ ನೀವು ಬಸ್ಸಲ್ಲಿ ಬರ್ತೀರಾ ಅಂದ್ರೆ two fifty eight bus number, Majestic ಇಂದ ಜಾಲಹಳ್ಳಿ ಕ್ರಾಸು ಈ ಕಡೆ ಯಾವ ಕಡೆಯಿಂದ ಬರ್ಬೋದು, two fifty eight bus number. ನೀವು ಮೆಟ್ರೋದಲ್ಲಿ ಬರ್ತೀರಾ ಅಂದ್ರೆ ಇವಾಗ ಮಾಧವರ ತಕ ಮೆಟ್ರೋ ಆಗಿದೆ. ಸೊ ಮಾಧವರ ತಕ ಬಂದು ಅಲ್ಲಿಂದ ಜಸ್ಟ್ ಎರಡೇ ಸ್ಟಾಪು ನನ್ನ ಶಾಪ್ ಇರುವಂತದ್ದು. ಸೊ ಬರ್ಬೋದು ನೀವು ಬಸ್ ಸ್ಟಾಪಿನ ಜಸ್ಟ್ ಎರಡೇ ನಿಮಿಷ ವಾಕಬಲ್ ಡಿಸ್ಟೆನ್ಸು. ಸೊ ನೀವು ಆರಾಮ್ಸೆ ಬರ್ಬೋದು ಅಂತ ಹೇಳ್ತಾ ಸೊ ಇವತ್ತಿನ ಕಲೆಕ್ಷನ್ಸ್ನ ಸ್ಟಾರ್ಟ್ ಮಾಡ್ತೀನಿ.
This beautiful combo ನಾನು ಯಾವಾಗೂ ಹೇಳ್ತಾ ಇರ್ತೀನಿ, ನೀವು ಸಿಂಗಲ್ ತೊಗೊಳೋದಕ್ಕಿಂತ ಕಾಂಬೋ ತೊಗೊಂಡ್ರೆ ತುಂಬಾ ವರ್ತ್ ಆಗುತ್ತೆ. ಹಾಗೇನೇ ಕಲೆಕ್ಷನ್ಸ್ ಚೆನ್ನಾಗಿ ಸಿಗುತ್ತೆ, ಗ್ರ್ಯಾಂಡ್ ಆ್ಯಂಡ್ ಸಿಂಪಲ್ ಎರಡಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು ಅಂತ ಹೇಳಿಬಿಟ್ಟು ಅದೇ ಥರ ಒಂದು ಕಾಂಬೋನ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಮರೂನ್ ಬೀಡ್ಸ್ ಕಾಂಬೋ. ಸೊ ಸಕ್ಕತ್ತಾಗಿದೆ ಗೈಸ್. ಎರಡು ಕೂಡ neck piece separate, long haram separate. But ನೀವು ನೋಡ್ಬೋದು ಎರಡು ಕೂಡ ಪರ್ಫೆಕ್ಟ್ ಮ್ಯಾಚ್ ಅಂತ ಹೇಳ್ಬೋದು. ಇದಕ್ಕೆ ಟೂ ಪೇರ್ ಆಫ್ ಜುಮ್ಕಾ ಬರುತ್ತೆ. ಇದೊಂದು same as it is gold ಥರನೇ ಇದೆ. ಈ ಒಂದು ಶಾರ್ಟ್ ನೆಕ್ ಪೀಸ್ ಜುಮ್ಕಾ ಬಂದ್ಬಿಟ್ಟು. ಸೊ ಸಖತ್ತಾಗಿದೆ, ಎರಡಕ್ಕೂ ಕೂಡ ಪರ್ಫೆಕ್ಟ್ ಮ್ಯಾಚ್ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ ಗೈಸ್, ಸೀರಿಯಸ್ ಆಗಿ ನೋಡಿ. ಈ ಜುಮ್ಕಾ ನಂಗೆ ತುಂಬ ಇಷ್ಟ ಆಯಿತು. ಬಟ್ ಟಚ್ ಮಾಡಿದ್ರೆ ಎಲ್ಲಿ ಬಿದೋಗ್ಬಿಡ್ತು ಅಂತ ಹೇಳ್ಬಿಟ್ಟು ನಾನು ಟಚ್ ಮಾಡ್ತಿಲ್ಲ ಅಷ್ಟೇ. ಸೇಮ್ ಆ್ಯಶ್ ಆನ್ ಗೋಲ್ಡ್ ಟೈಪಲ್ಲೇ ಇದೆ, because ಎರಡು ಕೂಡ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ. ಹಾಗೇನೇ ಇದರಲ್ಲಿರುವಂಥ ಕ್ರಿಸ್ಟಲ್ ಕೂಡ ಬಂದ್ಬಿಟ್ಟು ನಿಮಗೆ ರಿಯಲ್ ಕ್ರಿಸ್ಟಲ್ ಆಗಿರುತ್ತೆ. ಎರಡು ಮಾಪ್ ಕೂಡ ಬರುತ್ತೆ, ಲಕ್ಷ್ಮಿ ಪೆಂಡೆಂಟ್ ಕೂಡ ಬರುತ್ತೆ. ಸಕ್ಕತ್ತಾಗಿದೆ ಗೈಸ್. ನೀವು ಇದನ್ನು ಆರಾಮ್ಸೆ ಬೈ ಮಾಡ್ಬೋದು, ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಇದರಲ್ಲಿದೆ. ಆ್ಯಂಡ್ ನೀವು ಇದನ್ನ ಕಾಂಬೋಲಿ ತೊಗೊತೀರಾ ಅಂತ ಅಂದರೆ Thousand eight hundred rupees, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಅದೇ ನೀವು ಸಪ್ರೇಟ್ ಸಪ್ರೇಟಾಗಿ ನಾನು ಇದನ್ನು ಬೈ ಮಾಡ್ತೀನಿ ಆ ಥರ ಆಯಿತು ಅಂದರೆ ಶಾರ್ಟ್ ನೆಕ್ ಪೀಸು ವಿತ್ ಜುಮ್ಕಾ ಬಂದ್ಬಿಟ್ಟು ನಿಮಗೆ ಫೈವ್ ನೈಂಟಿ ನೈನ್ ರುಪೀಸ್ ಆಗುತ್ತೆ. ಈ ಲಾಂಗ್ ಹಾರ ಬಂದ್ಬಿಟ್ಟು ನಿಮಗೆ ಲಾಂಗ್ ಹಾರ ವಿತ್ ಜುಮ್ಕಾ ಇದು ಬಂದ್ಬಿಟ್ಟು ನಿಮಗೆ thousand three fifty rupees sub separate ಆಗಾದ್ರೆ ಆಗುತ್ತೆ. So combo always best guys. Next this beautiful ಆಗಿರುವಂತಹ ಮರೂನ್ ಬೀಡ್ ಸಿಂಗಲ್ ಹಾರಮ್. ಇದ್ರಲ್ಲಿ ನೀವು ನೆನ್ನೆ ಗ್ರೀನ್ ಕೂಡ ತೋರಿಸಿದೆ, ಗ್ರೀನ್ ಕೂಡ ಅವೈಲೇಬಲ್ ಇದೆ ಇದರಲ್ಲಿ ಮಿಂಟ್ ಗ್ರೀನು. ಸೊ ತುಂಬ ಚೆನ್ನಾಗಿದೆ ಇದು ಕೂಡ ಸೇಮ್ ಅದೇ ಥರನೇ ಪ್ಯಾಟರ್ನು, ಬಟ್ ಕಲರ್ಸಲ್ಲಿ ಬೀಡ್ಸ್ ಮಾತ್ರ ಚೇಂಜು. ಮಾಪ್ ಬದಲಿಗೆ ಸೆಂಟರ್ಲಿ ಒಂದು ಗೋಲ್ಡನ್ ಬೀಡ್ಸ್ ಹಾಕಿದ್ರಲ್ಲ, ತುಂಬಾನೇ ಪ್ರಿಟ್ಟಿಯಾಗಿ ಕಾಣಿಸ್ತಿದೆ, ತುಂಬ ಎದ್ದು ಕೂಡ ಕಾಣಿಸುತ್ತೆ, ಬೋರಿಂಗ್ ಥರ ಎಲ್ಲ ಕಾಣಿಸ್ತಿಲ್ಲ, ಮಸ್ತಾಗಿ ಕಾಣಿಸ್ತಿದೆ ಗೈಸ್. ಹಾಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ಬಂದಿದೆ, ಮ್ಯಾಟ್ ಫಿನಿಶಿಂಗಲ್ಲಿ ನೋಡ್ಬೋದು ನಿಮಗೆ ಲಕ್ಷ್ಮೀ ಪೆಂಡೆಂಟಲ್ಲಿ ಜೊತೆಗೆ ಆನೆ ಕೂಡ ಇದೆ, ಹಾಗೇನೆ ನವಿಲಿನ ಡಿಸೈನ್ ಕೂಡ ಬಂದಿದೆ. ಲಾಸ್ಟಲ್ಲಿ ಗೋಲ್ಡನ್ ಬೀಡ್ಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಜುಮ್ಕದಲ್ಲೂ ಕೂಡ ಅಷ್ಟೇ ನಿಮಗೆ ಗೋಲ್ಡನ್ ಬೀಡ್ಸ್ ಬರುತ್ತೆ ಗೈಸ್. ಸಖತ್ ಸೂಪರ್ ಆಗಿದೆ. ಮಾಪ್ ಸ್ಟೈಲಲ್ಲಿ ನಿಮಗೆ ಒಂದು ಮೂರು ಲಕ್ಷ್ಮಿ ಕೂಡ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು just rupees eight fifty rupees, ಎಂಟುನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ ಗೈಸ್. ಯಾರೆಲ್ಲ ಲೈಕ್ ಮಾಡಿಲ್ಲ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನಗೆ ಫ್ರೀ ಶಿಪ್ಪಿಂಗ್ ಕೊಡ್ತಿದ್ದೀನಿ, ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ, ಹಾಗೆ ಜೊತೆಗೆ ಬಾಕ್ಸ್ ಪ್ಯಾಕಿಂಗ್ ಕೂಡ ಕೊಡ್ತಾ ಇದ್ದೀನಿ ಗೈಸ್. ಸೊ ಇಷ್ಟೊಂದೆಲ್ಲ ಆಫರ್ ಕೊಡ್ಬೇಕಾದ್ರೆ ನೀವು ಯಾಕೆ ಇನ್ನ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ. ನೆಕ್ಸ್ಟ್ this beautiful ಆಗಿರುವಂಥ ಮಿಂಟ್ beeds haram. ಸೊ ಇದು ಬಂದ್ಬಿಟ್ಟು ನಿಮಗೆ ಇದೇ ಫಸ್ಟ್ ಟೈಮ್ ನಾನು ಈ ಥರ ಒಂದು ಪ್ಯಾಟ್ರನಲ್ಲಿ ತೋರಿಸ್ತಾ ಇರೋದು. ಆ್ಯಕ್ಚುಲ್ ಆಗಿ ಈ ಥರ ಪ್ಯಾಟ್ರನ್ ನೀವು ಮುಂಚೆ ನೋಡಿರ್ತೀರ, ಪೆಂಡೆಂಟ್ ಅಷ್ಟೇ. ಬಟ್ ಇಲ್ಲಿ ಇದೆಯಲ್ಲ ಇದು ಮಾಪ್, ಲಕ್ಷ್ಮಿ ಮಾಪು ಮತ್ತು ಇಯರಿಂಗ್ಸ್ ಬಂದ್ಬಿಟ್ಟು ಈ ಒಂದು ಹಾರಮಲ್ಲಿ ಚೇಂಜ್ ಬಂದಿದೆ. ಸೊ ಸ್ವಲ್ಪ ಇದಕ್ಕೆ ಸಿಮಿಲರ್ ಆಗಿರೋದು ಒಂದು ಟೂ ತ್ರೀ ಡೇಸ್ ಬ್ಯಾಕ್ ಒಂದು ವಿಡಿಯೋದಲ್ಲಿ ನಾನು ತೋರಿಸಿದೆ. ಬಟ್ ಅದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಅಂತೂ ಖಂಡಿತವಾಗೂ ಇದೆ ಡಿಸೈನಲ್ಲಿ. ಆ್ಯಂಡ್ ಇದು ಜುಮ್ಕಾ ಅಂತೂ ತುಂಬ ಚೆನ್ನಾಗಿದೆ ಗೈಸ್. ದಪ್ಪ ಇದೆ ಬಟ್ ತುಂಬ ಲೈಟ್ ವೇಟ್ ಇದೆ. ನಾನು ಸೀರಿಯಸ್ ಆಗಿ ನೋಡಿದಾಗ ವೆಯ್ಟ್ ಇರುತ್ತೇನೋ ಅಂತ ಅನ್ಕೊಂಡೆ, ಬಟ್ ತುಂಬ ಲೈಟ್ ವೇಟ್ ಇದೆ. ಮತ್ತು ಪೆಂಡೆಂಟ್ ಬಂದ್ಬಿಟ್ಟು ಸ್ವಲ್ಪ ಲೆಂತಿ ಆಗಿದೆ, ಒಂದು ಪಿಕಾಕ್ ಸ್ಟೈಲಲ್ಲಿ ಬಂದಿದೆ, ಇನ್ನೊಂದು ಕೆಳಗಡೆ ಪೆಂಡೆಂಟ್ ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿ ಡಿಸೈನಲ್ಲಿ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸಿದೆ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟ್ ರುಪೀಸ್ ಎಂಟುನೂರ ಐವತ್ತು ರೂಪಾಯಿ, eight fifty rupees free shipping ಆಗುತ್ತೆ. ಎಲ್ಲ ಪ್ರೈಸ್ಗಳನ್ನು ಕೂಡ ವಿಡಿಯೋದಲ್ಲಿ ಹೇಳಿರ್ತೀನಿ, ಪ್ಲೀಸ್ ನೋಡಿ. ಕೆಲವು ಪ್ರೈಸ್ ಅಂತ ಕಮೆಂಟ್ ಹಾಕಿರ್ತೀರ. ನೆಕ್ಸ್ಟ್ ಬಂದ್ಬಿಟ್ಟು this beautiful white beads long haram. ಎಷ್ಟೊಂದು ದಿವಸ ಆಗೋಗ್ಬಿಟ್ಟಿತ್ತು ನಾನು ವೈಟ್ ಬೀಡ್ಸಲ್ಲಿ ಲಾಂಗ್ ಹಾರಮ್ನ ತೋರಿಸ್ಬಿಟ್ಟು. ನೀವು ಇಲ್ಲಿ ನೋಡ್ತಾ ಇರ್ಬೋದು ವೈಟ್ ಜೊತೆಗೆ ಗ್ರೀನ್ ಬೀಡ್ಸ್ ಮಿಕ್ಸ್ ಆಗಿರೋದ್ರಿಂದ ಇದ್ರ ಲುಕ್ ಅಲ್ಟಿಮೇಟ್ ಅಂತ ಹೇಳ್ಬೋದು. ಜೊತೆಗೆ ಇದರಲ್ಲಿ ನಿಮಗೆ
ಇವತ್ತು ಶಾಪ್ಗೆ ಒಬ್ಬರು ಕಸ್ಟಮರ್ ಬಂದಿದ್ರು, ಅವ್ರು ಹೇಳ್ತಾ ಇದ್ರು ಮ್ಯಾಮ್ ಈ ವೈಟ್ ಬೀಡ್ಸಲ್ಲಿ ಸಿಪ್ಪೆ ಸಿಲ್ಕೋ ಥರ ಆಗುತ್ತೆ ಮ್ಯಾಮ್, ಆ ಥರ ಆಗುತ್ತಾ ಅಂತ ಹೇಳ್ಬಿಟ್ಟು. ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ನನ್ನ ಕಡೆ ಜ್ಯುವೆಲ್ಲರಿ ನೀವು ವೈಟ್ ತೊಗೊಂಡೆ ಯಾವುದೂ ಕೂಡ ಆ ಥರ ಆಗೋದಿಲ್ಲ. Because ಇದೆಲ್ಲ ಕೂಡ ಫಸ್ಟ್ ಆ್ಯಂಡ್ ಪ್ರೀಮಿಯಂ ಕ್ವಾಲಿಟಿಲಿ ನಾನು ನಿಮಗೆ ಕೊಟ್ಟಿರ್ತೀನಿ. ಅಷ್ಟಿಲ್ಲದೆ ನಾನು ಇಷ್ಟು ಅಮೌಂಟ್ನ ಚಾರ್ಜ್ ಮಾಡೋದಿಲ್ಲ ಗೈಸ್. ನಾವು ಇಷ್ಟು ಅಮೌಂಟ್ನ ಚಾರ್ಜ್ ಮಾಡ್ತೀವಿ ಅನ್ನೋದು ತಕ್ಕಂತೆ ಕ್ವಾಲಿಟಿ ಕೂಡ ಕೊಡಬೇಕು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಪೆಂಡೆಂಟಲ್ಲಿ ಗ್ರೀನ್ ಮತ್ತು ವೈಟ್ ಲಾಸ್ಟಲ್ಲಿ ಬೀಡ್ಸ್ ಕೂಡ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಪೆಂಡೆಂಟ್ ಬಂದ್ಬಿಟ್ಟು ನಿಮಗೆ ಮಲ್ಟಿ ಕಲರಲ್ಲಿ ಬರುತ್ತೆ, ಗ್ರೀನ್ ಮತ್ತು
ಮರೂನ್ ಮಿಕ್ಸಲ್ಲಿ ಬರುತ್ತೆ. ಹಾಗೆಯೇ ಪೆಂಡೆಂಟು ತ್ರೀ ಡಿ ಪೆಂಡೆಂಟ್ ಬರುತ್ತೆ. ನಿಮ್ಗೆ ಅದ್ರಲ್ಲಿ ಎಷ್ಟು ನೀಟಾಗಿ ಫಿನಿಶಿಂಗ್ನ ಕೊಟ್ಟಿದ್ದಾರೆ, ಪಾಲಿಶ್ ಮಾಡಿದ್ದಾರೆ ಅಂದರೆ ಏನೋ ಝೂಮ್ ಮಾಡಿ ತೋರಿಸ್ತಿದ್ದೀನಿ ನಿಮ್ಗೆ. ಇಲ್ಲಿ ನೋಡ್ತಾ ಇರ್ಬೋದು, ದೇವ್ರಿಗೆ ಹಾಕಿರುವಂತಹ ಉಡುಗೆ ಆಗಿರ್ಬೋದು ಅಥವಾ ಆ ಸರಗಳು, ಕಿರೀಟ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಸೊ ತುಂಬ ಚೆನ್ನಾಗಿದೆ ಗೈಸ್. ಪ್ರೈಸ್ ಬಂದ್ಬಿಟ್ಟು just rupees thousand two ninety one rupees free shipping ಆಗುತ್ತೆ. ನೆಕ್ಸ್ಟು ಅದೇ ಪ್ಯಾಟರ್ನಲ್ಲಿ ನಿಮಗೆ ಸೇಮ್ ಟು ಸೇಮ್ ಗ್ರೀನಲ್ಲಿ ಬೇಕು ಅಂತ ನೀವು ಈ ಒಂದು ಪ್ಯಾಟರ್ನ್ ನೋಡ್ಬೋದು. ಸೊ ಪೆಂಡೆಂಟ್ ಎಲ್ಲ ಸೇಮ್ ಬರುತ್ತೆ, ಬಟ್ ಏನು ಮಣಿಗಳಿತ್ತಲ್ವ ಕ್ರಿಸ್ಟಲ್ಲು, ಅದು ವೈಟ್ ಕ್ರಿಸ್ಟಲ್ ಇತ್ತು, ಇದು ಗ್ರೀನ್ ಕ್ರಿಸ್ಟಲ್ ಇದೆ. ಸೇಮ್ ಪ್ರೈಸೇ ಬರುತ್ತೆ, ಬಟ್ ಕಲರ್ ಮಾತ್ರ ಸ್ವಲ್ಪ ಸ್ವಲ್ಪ ಚೇಂಜ್ ಬರುತ್ತೆ. ತುಂಬ ಡಾರ್ಕ್ ಗ್ರೀನ್ ಬರಲ್ಲ ಅಥವಾ ತುಂಬ ಲೈಟ್ ಗ್ರೀನ್ ಕೂಡ ಬರಲ್ಲ. ಇದು ಬಂದ್ಬಿಟ್ಟು ನಿಮಗೆ ನಾರ್ಮಲ್ಲಿ ಒಂದು ಕಲರಲ್ಲಿ ಬರುತ್ತೆ, ತುಂಬ ಲೈಟ್ ತುಂಬ ಡಾರ್ಕ್ ಆ ಥರ ಬರೋದಿಲ್ಲ. ಆ್ಯಂಡ್ ಕ್ವಾಲಿಟಿ ಎರಡು ಕೂಡ ಸೇಮೇ ಬರುತ್ತೆ. ಸೆಂಟಲ್ಲಿ ಇದು ಗೋಲ್ಡನ್ ಬೀಡ್ಸ್ ಹಾಕೋದಕ್ಕೆ ಸ್ವಲ್ಪ ಗ್ರ್ಯಾಂಡ್ ಆಗೇನೆ ಇದು ಲುಕ್ ಕೊಡುತ್ತೆ. ಸೊ ಸಖತ್ತಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ just thousand two ninety one rupees free shipping ಆಗುತ್ತೆ. ಎರಡು ಕೂಡ ಸೇಮ್ ಪ್ರೈಸಲ್ಲೇ ಕೊಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಪ್ರಿಟಿಯಾಗಿ ಕೂಡ ಇದೆ. ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ಇನ್ನೂ ಸಖತ್ತಾಗಿ ಕಾಣಿಸಿದೆ ಗೈಸ್, ಸಖತ್ತಾಗಿದೆ. ಇನ್ನು ಲೈಕ್ ಮಾಡಿದ ನೀವು ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನೀವು ಒಂದು ವಿಡಿಯೋಗೆ ಒಂದು ಲೈಕ್ ಮಾಡೋದ್ರಿಂದ ಇನ್ನೂ ಸ್ವಲ್ಪ ಜನಕ್ಕೆ ರೆಕಮೆಂಡೇಶನ್ ಹೋಗಿ ನಂಗೆ ತುಂಬ ಹೆಲ್ಪ್ ಆಗುತ್ತೆ ಗೈಸ್. ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ ಗೈಸ್. ನೆಕ್ಸ್ಟು this beautiful ಆಗಿರುವಂತಹ ಡಾರ್ಕ್ ಗ್ರೀನ್ ಹಾರಮ್. ನನ್ನ ಕಡೆ ಇರುವಂತಹ ಗ್ರೀನ್ ಹಾರಮ್ಗಳಲ್ಲಿ, ಅದರಲ್ಲೂ ಡಾರ್ಕ್ ಗ್ರೀನ್ ಹಾರಮ್ಗಳಲ್ಲಿ ಇದು ಒನ್ ಆಫ್ the best. ಹಾಗೇನೇ ತುಂಬ ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು. ಬೆಸ್ಟ್ ಅನ್ನೋದಕ್ಕಿಂತ ಬಜೆಟ್ ಫ್ರೆಂಡ್ಲಿ ಗೈಸ್, because ನೀವು ನೋಡಿರೋ ಥರ thousand two fifty, two hundred, three fifty, thousand three fifty so ಈ ಥರ ಎಲ್ಲ ಇರುತ್ತೆ. But one of the most budget friendly haram ಅಂದರೆ ಇದೇನೇ. ಇದಕ್ಕೆ ಲಕ್ಷ್ಮಿ ಮಾಪ್ ಜೊತೆಗೆ ಪಿಕಾಕ್ ಕೂಡ ಮಿಕ್ಸಲ್ಲಿ ಬರುತ್ತೆ. ಆ್ಯಂಡ್ ಇದು ತ್ರೀ ಲೇಯರಲ್ಲಿ ಡಾರ್ಕ್ ಗ್ರೀನಲ್ಲಿ ಬರುತ್ತೆ, ಮಿಂಟಲ್ಲಿ ಕೂಡ ಬರುತ್ತೆ. ಬಟ್ ನಾನಿವಾಗ ನಿಮಗೆ ತೋರಿಸ್ತಿದ್ದು ಡಾರ್ಕ್ ಗ್ರೀನು. ಇದರಲ್ಲಿ ಮಿಂಟ್ ಬರುತ್ತೆ, ಹಾಗೇನೇ ಮರೂನ್ ಕೂಡ ಬರುತ್ತೆ. ಇಯರಿಂಗ್ಸ್ ಹಾಗೇನೆ ಹಾರ. ಸೊ ನೀವೆಲ್ಲ ನೋಡ್ಬೋದು, ಕಮ್ಮಿ ಪ್ರೈಸ್ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಕ್ವಾಲಿಟಿ ಅಂತೂ ಕಮ್ಮಿ ಕೊಡೋದಿಲ್ಲ, ಅದೇ ಕ್ವಾಲಿಟಿ. ಹಾಗಾಗಿ ನಾನು ಉಜ್ಜಿ ಕ್ರಿಸ್ಟಲ್ನ ತೋರಿಸ್ತಿದ್ದೀನಿ, ಯಾವುದೇ ಥರ ಪೇಂಟೆಡ್ ಕ್ರಿಸ್ಟಲ್ ಅಲ್ಲ ಅಂತ. ಪ್ರೈಸ್ ನಿಮಗೆ ಜಸ್ಟ್ ಏಯ್ಟ್ ನೈಂಟಿ ರುಪೀಸ್, ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ. ನೆಕ್ಸ್ಟ್ this beautiful ಆಗಿರುವಂತಹ ಹವಳ ಹಾರ. ತುಂಬ ದಿವಸ ಆಗೋಗ್ಬಿಡ್ತು ಈ ಒಂದು ಹವಳ ಹಾರ ಅಂತ ತೋರಿಸಿ. ಕೆಲವೊಬ್ಬರು ಕೇಳಿದ್ರಿ ಮ್ಯಾಮ್ ಸ್ಟಾಕ್ ಇದ್ರೆ ಹೇಳಿ ಅಂತ ಹೇಳ್ಬಿಟ್ಟು, ಅವ್ರಿಗೆಲ್ಲ ನಾನು ಸ್ಟಾಕ್ ಇಲ್ಲ ಸ್ಟಾಕ್ ಇಲ್ಲ ಅಂತಲೇ ಹೇಳಿದೆ. Because ಈ ಪೆಂಡೆಂಟ್ ತುಂಬಾ ಫೇಮಸ್ ಆಗಿತ್ತು. ಆ್ಯಂಡ್ ಇದು ಗೋಲ್ಡ್ ಪಾಲಿಶ್ ಹೋದ್ರಿಂದ ಇದ್ರ ಪೆಂಡೆಂಟ್ ತುಂಬ ಚೆನ್ನಾಗಿ ಕಾಣಿಸಿದೆ ಗೈ, ಸೀರಿಯಸ್ ಆಗಿ. ಇದು ಬಂದ್ಬಿಟ್ಟು ರಿಯಲ್ ಕ್ರಿಸ್ಟಲ್, ಯಾವುದೇ ಥರ ಸಾರಿ ರಿಯಲ್ ಹವಳ, ಯಾವುದೇ ಥರ ಕ್ರಿಸ್ಟಲ್ ಅಥವಾ ಮಣಿ ಅಲ್ಲ. ಜುಮ್ಕ ಇದಕ್ಕೆ ಸ್ವಲ್ಪ ವೆರೈಟಿ ಆಗಿ ಬರುತ್ತೆ. ಸೊ ಪರ್ಫೆಕ್ಟ್ ಕಾಂಬಿನೇಷನ್, ಎರಡು ಕೂಡ ಪಾಲಿಶ್ ಒಂದೇ ಥರನೇ ಬರುತ್ತೆ. ಆ್ಯಂಡ್ ಇದನ್ನು ಯಾಕಿಲ್ಲ ಅಂತ ಹೇಳಿದ್ದೆ, ನನ್ನ ಹತ್ರ ಇರಲಿಲ್ಲ. ನಾನು ಮೊನ್ನೆ ಶಾಪ್ಗೆ ಶಾಪ್ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೋದಾಗ ಅಲ್ಲಿ ಒಂದೇ ಒಂದು ಪೀಸ್ ಅವ್ರು ಇಟ್ಟಿದ್ರು. ಇದೊಂದು ಎಕ್ಸ್ಟ್ರಾ ಇದೆ ಮ್ಯಾಮ್, ಫೋಟೋ ತೆಗ್ದು ಹಾಕೋಕ್ಕಾಗಿಲ್ಲ ಅಂತ ಹಂಗೆ ಬಿಟ್ಟಿದ್ದೀವಿ ಅಂತ. ಓಕೆ, ನನಗೆ ಇದು ಎನ್ಕ್ವೈರಿ ಇತ್ತಲ್ವಾ ಅಂತ ಹೇಳ್ಬಿಟ್ಟು ನಾನು ಇದನ್ನು ತೊಗೊಬಂದೆ. ತುಂಬ ಚೆನ್ನಾಗಿದೆ, ಗಂಡ ಬೆಣ್ಣು ಟೈಪಲ್ಲಿ ಬರುತ್ತೆ. ಪ್ರೈಸು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ತೌಸಂಡ್ ಟೂ ನೈಂಟಿ ರುಪೀಸ್ ಆಗುತ್ತೆ. This beautiful ಆಗಿರುವಂತಹ ಗ್ಲಾಸ್ ಬೀಡ್ಸ್ ನೆಕ್ ಪೀಸ್ ತುಂಬ ಚೆನ್ನಾಗಿದೆ ಗೈಸ್. ಇದು ಬಂದ್ಬಿಟ್ಟು ನಾ ಆ್ಯಕ್ಚುಲಿ ಇದು ಈ ಥರ ಬರೋದಲ್ಲ, ಬೇರೆ ಪ್ಯಾಟರ್ನಲ್ಲಿ ಬರ್ತಿತ್ತು. ಬಟ್ ನಾನು ಇದನ್ನು ಗ್ಲಾಸ್ ಬೀಡ್ಸ್ನ ಹಾಕಿ ಕಸ್ಟಮೈಸ್ ಮಾಡಿಸಿದ್ದು. ಸೊ ರೀಸೆಂಟಾಗಿ ನಾನು ಒಂದು ಗಿಳಿ ಟೈಪಲ್ಲಿ ಒಂದು ಲಾಂಗ್ ಹಾರಮ್ನ ಬಿಟ್ಟಿದ್ದೆ, ಅದರಲ್ಲಿ ಈ ಥರ ಗ್ಲಾಸ್ ಬೀಡ್ಸ್ನ ನೀವು ನೋಡಿರ್ತೀರ. ಸೊ ಅದರ ಗ್ಲಾಸ್ ಬೀಡ್ಸ್ ಇದು ಸ ಅಂದರೆ ಈ ಗ್ರೀನ್ ಇದೆಯಲ್ಲ ಅದು ಕ್ರಿಸ್ಟಲ್ ಅಲ್ಲ, ಬಟ್ ನಾನು ಅದನ್ನು ಎತ್ತಿಸ್ಬಿಟ್ಟು ನಾನು ಇಲ್ಲ ಇದಕ್ಕೆ ಹಾಕಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಇದಕ್ಕೆ ಹಾಕ್ಸ್ಕೊಬಂದೆ. ಸೊ ನಾನು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಇದು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಂಡ್ ಇಲ್ಲಿ ಏನಿದೆ ಅಲ್ಲ, ಫಸ್ಟ್ ಲೇಯರಲ್ಲಿ ಒಂದು ಚೈನ್ ಥರ, ಗೋಲ್ಡ್ ಚೈನ್ ಥರ, ಅದು ಫುಲ್ಲು ಗೋಲ್ಡ್ ಪಾಲಿಶು ಬರುತ್ತೆ ಗೈಸ್ ನಿಮಗೆ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಹೈಲೈಟ್ ಲುಕ್ ಅಂದ್ರೇ ಆ ಒಂದು ಗೋಲ್ಡ್ ಟೈಪಲ್ಲಿ ಬರುವಂಥ ಚೈನು, ಅದು ನಿಮಗೆ ಟ್ರೆಡಿಷನಲ್ ಲುಕ್ ಕೊಟ್ಟರೆ, ಆ್ಯಂಡ್ ಇಲ್ಲಿರುವಂಥ ಗ್ಲಾಸ್ ಬೀಡ್ಸು ಬಂದ್ಬಿಟ್ಟು ನಿಮಗೆ ಒಂದು fancy look two in one ಎರಡು ಕ್ರಿಯೇಟ್ ಮಾಡುತ್ತೆ. Price six ninety nine rupees ಆಗುತ್ತೆ. This beautiful ಆಗಿರುವಂಥ ಹವಳ ಹಾರ ಎಷ್ಟು ಜನ ಇದನ್ನು ಕೇಳಿಬಿಟ್ಟು ನನ್ನ ಸ್ಟಾಕ್ ಇಲ್ವಾ ಮ್ಯಾಮ್, ಇದೇ ಥರ ಬೇಕಿತ್ತು ಅಂತ ಸುಮ್ಮನಾಗಿದ್ರಿ ಅಲ್ವಾ? ಎಸ್, ಇವಾಗ ಬೇಕಾದಷ್ಟು ಸ್ಟಾಕ್ ಬಂದಿದೆ. ಅದೇ ಗೋಲ್ಡ್ ಪಾಲಿಷಲ್ಲಿ, ಅದೇ ಒಂದು ಕ್ವಾಲಿಟಿಯಲ್ಲಿ, ಅದೇ ರಿಯಲ್ ಹವಳ ಜೊತೆ, ಅದೇ ಜುಮ್ಕ ಜೊತೆ ಸ್ಟಾಕ್ ಬಂದಿದೆ ಗೈಸ್. ಸಕ್ಕದಾಗಿದೆ. ಹಾಗೆ ನಿಮಗೆ ಯಾವುದೇ ಥರ ಕ್ವಾಲಿಟಿ ಇಶ್ಯೂಸ್ ಆಗೋದಿಲ್ಲ. ಕ್ಯಾಶ್ ಆನ್ ಡೆಲಿವರಿ ಅಂತೂ ಇಲ್ಲ ಗೈಸ್, ಆನ್ಲೈನ್ ಪೇಮೆಂಟ್ ಮಾತ್ರ. ತುಂಬ ಜನ ಕೇಳ್ತಾರೆ ಕ್ಯಾಶ್ ಆನ್ ಡೆಲಿವರಿ ಕೊಡಿ ಅಂತ ಹೇಳ್ಬಿಟ್ಟು, ಬಟ್ ನಾವು ಆನ್ಲೈನ್ ಪೇಮೆಂಟಲ್ಲಿ ಟೈಅಪ್ ಆಗಿಬಿಟ್ಟಿರ್ತೀವಿ, ನಾವು ಏನು ಕೊರಿಯರ್ ಮಾಡ್ತೀವಲ್ವ ಅವ್ರ ಜೊತೆ, ಹಾಗಾಗಿ ಆಗೋದಿಲ್ಲ. ಆ್ಯಂಡ್ ಇದಕ್ಕೆ ಬ್ಯಾಕ್ ಸೈಡ್ ಥ್ರೆಡ್ ಬರೋದಿಲ್ಲ, ಈ ಥರ ಚೈನ್ ಬರುತ್ತೆ. ಇನ್ನು ಲೆಂತ್ ಮಾಡ್ಕೋಬೋದು, ಚೈನ್ ಇನ್ನೂ ಒಂದು ಟೂ ಇಂಚಸ್ ಎಕ್ಸ್ಟ್ರಾ ಏನೇ ಇದೆ ಹಿಂದೆ. ಬಟ್ ನಾನು ಈ ಒಂದು ಐಡಲ್ಗೆ ಅದು ಕರೆಕ್ಟಾಗಿ ಕುತ್ಕೊಳ್ಳಿ ಅನ್ನೋ ಒಂದು ರೀಸನ್ಗೆ ಈ ಥರ ಶಾರ್ಟ್ ಮಾಡಿ ಹಾಕಿದ್ದೀನಿ. ಸೊ ಇದು ಸ್ವಲ್ಪ ಯೂನಿಕ್ ಪ್ಯಾಟರ್ನ್ ಆಗೇನೆ ಬರುತ್ತೆ ಅಂತ ಹೇಳ್ಬೋದು. ಸೊ ಪ್ರೈಸ್ ಬಂದ್ಬಿಟ್ಟು ನಿಮಗೆ just triple nine free shipping ಆಗುತ್ತೆ. ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ ಗೈಸ್. ಸಖತ್ತಾಗಿದೆ, ರಿಯಲ್ ಹವಳದಲ್ಲಿ ಬರೋವಂಥದ್ದು. ಸೊ ನಾನು ನಿಮ್ಗೆ ಎಲ್ಲ ಥರ ಆಂಗಲಲ್ಲಿ ತೋರಿಸ್ತೀನಿ ನೋಡಿ. ಅದೇ ಹವಳ ಬೀಡ್ಸಲ್ಲಿ ಅದೇ ಕ್ವಾಲಿಟಿ ನಿಮಗೆ ಸ್ವಲ್ಪ ಡಿಫ್ರೆಂಟ್ ಪ್ಯಾಟರ್ನ್ ಬೇಕು ಅಂದರೆ definitely you can see this. So ಇದು ಸ್ವಲ್ಪ ಡಿಫ್ರೆಂಟ್ ಬರುತ್ತೆ. ಪ್ರೈಸ್ ಎರಡು ಸೇಮ್ ಬರುತ್ತೆ, ಬಟ್ ಒಂಚೂರು ಯೂನಿಕ್ ಪ್ಯಾಟರ್ನ್ ಬರುತ್ತೆ ಅಷ್ಟೇ. ಎರಡು ಸೇಮ್ ಟು ಸೇಮ್ ಬರುತ್ತೆ. ಅದೇ ಬೀಡ್ಸು, ಅದೇ ಪಾಲಿಶು, ಎಲ್ಲನೂ ಅದೇ. ಇಯರಿಂಗ್ಸು ಮತ್ತು ಪೆಂಡೆಂಟ್ ಮಾತ್ರ ಚೇಂಜ್ ಬರುತ್ತೆ ಗೈಸ್. ನೋಡಿ, ಇದಕ್ಕೆ ಈ ಥರ ಇಯರಿಂಗ್ಸ್ ಬರುತ್ತೆ ಪುಟಾಣಿಯಾಗಿ, ಬಟ್ ಅದಕ್ಕೆ ಜುಮ್ಕಾ ಇಯರಿಂಗ್ಸ್ ಬಂದಿತ್ತು. ಇದಕ್ಕೆ ಬಂದ್ಬಿಟ್ಟು ಪೆಂಡೆಂಟ್ ಕೂಡ ಅಷ್ಟೇ ಸ್ವಲ್ಪ ಚೇಂಜ್ ಆಗಿ ಬರುತ್ತೆ. ಸೊ ಸೇಮ್ ಕ್ವಾಲಿಟಿಯಲ್ಲಿ ಬರುತ್ತೆ. ಸೇಮ್ ಇದಕ್ಕೂ ಕೂಡ ಅಷ್ಟೇ ಬ್ಯಾಕ್ ಸೈಡಲ್ಲಿ ನೋಡಿ ಈ ಥರ ಚೈನ್ ಕೂಡ ಬರುತ್ತೆ. ಸೊ ಇನ್ನೂ ಒಂದು ಟೂ ಇಂಚಸ್ ಬರುತ್ತೆ. ಬಟ್ ನಾನೇನೆ ಅದು ಐಡಲ್ಗೆ ಹಾಕೋಕ್ಕಾಗಲ್ಲ ಅಂತ ಇದೇ ರೀಸನ್ಗೆ ನಾನು ಶಾರ್ಟ್ ಮಾಡಿ ಹಾಕುವಂಥದ್ದು ಅಷ್ಟೇ. ಸೊ ಪೆಂಡೆಂಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಬೀಡ್ಸ್ ಕ್ವಾಲಿಟಿ ಕೂಡ ಇದೇ ಥರನೇ ಇದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ತ್ರಿಬಲ್ ನೈನ್, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ ಗೈಸ್. ಸಕ್ಕತ್ತಾಗಿದೆ, ಒಂದು ಬಜೆಟ್ ಫ್ರೆಂಡ್ಲಿ ಕೂಡ ಹೌದು. ಸೊ ನಿಮಗೆ ಈ ಥರ ಒಂದು ಗೋಲ್ಡನ್ ಬಾಲ್ಸಲ್ಲಿ ಹಾಗೇನೇ ಹವಳದಲ್ಲಿ ತುಂಬ ಬಜೆಟ್ ಫ್ರೆಂಡ್ಲಿಯಾಗಿ ಸಿಗುವಂಥ ಸೆಟ್ಟು. ಸೊ ಈ ಥರ ಸೆಟ್ಗಳು ಸಿಕ್ಕಿದಾಗ ಖಂಡಿತವಾಗೂ ಮಿಸ್ ಮಾಡ್ಕೋಬೇಡಿ. ಹಾಗಾಗಿ ನನ್ನ ಹತ್ರ ಬೇಗ ಸೋಲ್ಡ್ ಆಗುತ್ತೆ. ಸೊ ತುಂಬ ತುಂಬ ಸಖತ್ತಾಗಿರೋ ಒಂದು ಕಲೆಕ್ಷನ್ ಇದು.
ಗೈಸ್, ಇವತ್ತು ತೋರಿಸುವಂತಹ ಎಲ್ಲ ಕಲೆಕ್ಷನ್ಸ್ ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ, because ಹೊಸ ಕಲೆಕ್ಷನ್ಸ್ ತೋರಿಸಿದೀನಿ, ಹಾಗೇನೇ ಬಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಸ್ ಎಲ್ಲ ತೋರಿಸಿದೀನಿ. I hope ನಿಮ್ಗೆ ಇದೆಲ್ಲ ಇಷ್ಟ ಆಗುತ್ತೆ. ಆ್ಯಂಡ್ ಎಸ್, ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ, ಅಲ್ಲೂ ಜಾಸ್ತಿ ಕಲೆಕ್ಷನ್ ಸಿಗುತ್ತೆ, ಅಲ್ಲೂ ಲೈಕ್ ಮಾಡಿ ಅಂತ ಹೇಳ್ತಾ. ಸೊ ಎಸ್ ಗೈಸ್, ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಲೈಕ್ ಮಾಡೋದನ್ನ ಮರಿಬೇಡಿ.